ನಳಿನ ನಿನ್ ಫೋನ್ ತುಂಬಾ ಚೆನ್ನಾಗಿದೆ ಇವತ್ ಸಾವಿರ ನಮ್ ಯಜಮಾನರು ಕೊಡ್ಸಿದ್ದು ನೀನ್ ಹಾಕಿರೋ ನೆಕ್ಲೆಸ್ ಚೆನ್ನಾಗಿದೆ ಒಂದೂವರೆ ಲಕ್ಷ ನಮ್ಮ ಯಜಮಾನರು ಕೊಡ್ಸಿದ್ದು ನಿಮ್ಮ ಯಜಮಾನರು ಕೂಡ ತುಂಬಾ ಚೆನ್ನಾಗಿದ್ದಾರೆ ಐದ್ ಲಕ್ಷ ನಮ್ಮ ಅಪ್ಪ ಕೊಡ್ಸಿದ್ದು ಆದ್ರೆ ವೇಸ್ಟ್ ಮಾಡಿ ಏನು ಉಪಯೋಗ ಇಲ್ಲ ನಿನ್ನೆ ಕರೆಂಟ್ ಹೋದಾಗ ನನ್ ಫೋನ್ ಅಲ್ಲಿ ಟಾರ್ಚ್ ಹಾಕೊಂಡು ನನ್ನ ಫೋನೇ ಹುಡುಕಿದೀನಿ ಆಮೇಲೆ ಫೋನ್ ಸಿಕ್ತಾ ನಾವು ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ಸಂತೋಷ ಅನ್ನೋದು ಬಹಳ ಮುಖ್ಯ ನನ್ನ ಸಂತೋಷಕ್ಕೆ ಮೇನ್ ಕಾರಣನೇ ಯಜಮಾನ್ರು ನನ್ನ ಮುಖದಲ್ಲಿ ಯಾವಾಗಲೂ ನಗು ಇರ್ಬೇಕು ಅಂದ್ರೆ ಕೊನೆವರೆಗೂ ಇವ್ರು ನನ್ನ ಜೊತಲ್ಲೇ ಇರಬೇಕು ರೀ ನಿಮಗೆ ಹೆಂಗೆ ಏನಮ್ಮ ಅದೇ ಸಂತೋಷ ಹಂಗಂದ್ರೆ ಸರ್ ಈಗ ನಿಮ್ಮ ಮುಂದೆ ಎರಡು ಆಪ್ಷನ್ ಇದೆ ಆಪ್ಷನ್ ಎ ನೀವು ನಿಮ್ಮ ಹೆಂಡತಿ ಜೊತೆ ಆರು ತಿಂಗಳು ಒಂದೇ ರೂಮ್ ನಲ್ಲಿ ಇರಬೇಕಾಗುತ್ತೆ ಹಾಗೇನಾದರೂ ನೀವಿದ್ರೆ ನಿಮಗೆ ಆರು ಕೋಟಿ ರೂಪಾಯಿ ಬಹುಮಾನ ಸಿಗುತ್ತೆ ಆಪ್ಷನ್ ಬಿ ಆಪ್ಷನ್ ಬಿ ಬಿ